ಬಂಧುಗಳೇ, ನಿನ್ನೆ ಲಾಯರ್ ಜಗದೀಶ್ ಅವರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಈ ಹಲ್ಲೆಗೆ ಕಾರಣ ಏನು ಅಂತೇಳಿ ನಾವು ನೋಡ್ತಾ ಹೋದಾಗ lawyer Jagdish ಅವರೇ ಈ ಹಲ್ಲೆಗೆ ಕಾರಣ ಆಗ್ತಾರೆ. ಎಲ್ಲ ವಿಷಯದಲ್ಲೂ ಕೂಡ ಮೂಗು ತೋರಿಸ್ತಾ ಹೋದರೆ ಇದೇ ರೀತಿ ಆಗ್ತಕ್ಕಂಥದ್ದು. ಇಲ್ಲಿ lawyer Jagdish ಅವರು ಅನ್ನೋದಕ್ಕಿಂತ ಇವರು ಲಾಯರೇ ಅಲ್ಲ ಅಂತೇಳಿ ಕೂಡ ಬಿಗ್ ಬಾಸಲ್ಲಿ ಇದ್ದಕ್ಕಾರ ಒಂದು ನೋಟಿಸ್ ಕೂಡ ಬಂದಿತ್ತು. ಒಟ್ಟಿನಲ್ಲಿ ಏನೇ ಇರಲಿ, ಅವರು ಈ ರೀತಿಯ ಹೋರಾಟವನ್ನು ಮಾಡಬೇಕ್ರಿ. ಇಲ್ಲಿ lawyer Jagdish ಅವ್ರದ್ದು ಪೂರ್ತಿ ತಪ್ಪು ಅಂತ ಕೂಡ ಹೇಳೋಕ್ಕಾಗಲ್ಲ, ಪೂರ್ತಿ ಇಲ್ಲ ಅಂತ ಕೂಡ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಇವ್ರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು, ಇವರ ಗನ್ಮ್ಯಾನ್ ಕೂಡ ಇರಲಿಲ್ಲ ಅಂತೇಳಿ ನಡೆದಿದೆ ಅಂತ ಅವರು ಲೈವಲ್ಲಿ ಕೂಡ ಹೇಳಿದ್ದಾರೆ. ಇಲ್ಲಿ ಏನಾಯಿತು ಅಂಥೇಳಿ ನಾವು ನೋಡ್ತಾ ಹೋದಾಗ ಇವರ ಊರಲ್ಲಿ ಇವರ ಮನೆ ಹತ್ರ ಏನು ಮಾಡಿದಾರಪ್ಪ ಅಂದ್ರೆ ದೇವಿ ಅಂತೇಳಿ ಕುಂಡ್ರಿಸ್ತಾರೆ, ಅಣ್ಣಮ್ಮ ಅಂತೇಳಿ ಕೂಡಿಸ್ತಾರೆ, ಅದು ಹಾದಿಯಲ್ಲಿ ಕೂಡಿಸ್ತಾರೆ. ಅದು ಗಣೇಶ ಆಗಿರ್ಬೋದು, ಎನ್ನಮ್ಮ ಆಗಿರ್ಬೋದು, ಸಾಮಾನ್ಯವಾಗಿ ಎಲ್ಲ ಕಡೆ ಕೂಡಿಸ್ತಾರೆ. ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂತೇಳಿ ನಾವು ಹೇಳ್ತಾ ಇಲ್ಲ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಧಾರ್ಮಿಕವಾಗಿ ನೋಡ್ತಾ ಹೋದ್ರೆ ಅದನ್ನು ಕೂಡ ಒಳ್ಳೆಯದು. ಇಲ್ಲಿ ಇವರು ಕೂಡ ಕೇಳ್ತಾ ಇರೋದು, ಇವರು ಕೂಡ ದಾರಿಯನ್ನು ಬಿಟ್ಟು ಕೂಡಿಸಿ ಅನ್ನೋದು ಕೂಡ ಒಳ್ಳೆಯದು. ಇಲ್ಲಿ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಎರಡೂ ಕಡೆ ನಾವು ನೋಡಬೇಕಾಗ್ತದೆ. lawyer Jagdish ಅವರು ಈ ರೀತಿ ಮಾಡಬಾರ್ದು. ಇಲ್ಲಿ ಜಗದೀಶ್ ಅವರು ಬಿಗ್ ಬಾಸ್ನಲ್ಲಿ ಕೂಡ ಹೋಗಿ ಕೆಲವು ದಿನದಲ್ಲಿ ಅಲ್ಲಿ ಕೂಡ ಏನೋ ಆಗಿ ಮನೆಗೆ ವಾಪಸ್ ಬರ್ತಾರೆ. ಏನೇ ಆಗಲಿ, ಒಟ್ಟಿನಲ್ಲಿ ಪಬ್ಲಿಕ್ಕಿಗೆ ಅವರು ಯಾವ ರೀತಿ ವಿಡಿಯೋನ ನೀವು ನೋಡಿರ್ತೀರ ಅಂತ ನಾನು ಹೇಳಿದ್ದೇನೆ. ಇಲ್ಲಿ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಸುಮ್ಮನೆ ಎಲ್ರಿಗೆ ಮರ್ಯಾದೆಯನ್ನೇ ಕೊಡಲ್ಲ. ಏ ನಡೆಯೋ, ಏ ಆಟ ನೀ ಯಾರು, ಏ ಬೈಕ್ ನೀ, ಈ ರೀತಿಯಾಗಿ ಮಾತಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಅವ್ರು ಮಾಡ್ತಾ ಇರೋದು ಸರಿಯಲ್ಲ. ಈಗ ಜನ ಏನು ಮಾಡ್ತಾರಪ್ಪ ಅಂದ್ರೆ ಇವರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕೆಲವೊಂದು ಹಿಂದಿನ ದಿನಗಳು ಏನಪ್ಪ ಅಂದ್ರೆ ಟೋಲ್ಗಳಲ್ಲಿ ನಡೀತಕ್ಕಂಥ ಸ್ವಲ್ಪ ವಿಡಿಯೋ ಮಾಡಿದ್ರು, ಅಲ್ಲಿಯೂ ಕೂಡ ಇದನ್ನು ಮಾಡಿದರು. ಅಲ್ಲಿ ಕೆಲವೊಬ್ಬರು ಹೆದರ್ತಾರೆ, ಕೆಲವೊಬ್ರು ಹೆದರಲ್ರಿ. ಈ ರೀತಿ ಆಗ್ತವೆ. ಇವರು ಇದೇ ರೀತಿ ಮುಂದುವರಿತಾ ಹೋದರೆ ಮೂರಲ್ಲಿ ಇನ್ನೊಂದು ಅಂತೇಳಿ ಜನ ಏನು ಮಾಡ್ತಾರಪ್ಪ ಅಂದ್ರೆ ಇವಂದು ಇದ್ದಿದ್ದೇ ಕಿರಿಕಿರಿ ಅಂತೇಳಿ ಬಿಟ್ಟು ಹೋಗ್ತಾರೆ. ಯಾವುದೇ ರೀತಿಯ ಸಪೋರ್ಟ್ ಇಲ್ಲ ಇಲ್ಲಿಯವರೆಗೆ ಇವರಿಗೆ, ಜಗದೀಶ್ ಅವರಿಗೆ ಜನರ ಒಂದು ಸಪೋರ್ಟ್ ಇರ್ತಕ್ಕಂಥ. ಇವರು ಈ ರೀತಿ ಹುಚ್ಚುಚ್ಚು ಮಾಡ್ಲಿಕತ್ರಪ್ಪ ಜನ ಏನು ಮಾಡ್ತಾರಪ್ಪ ಅಂದ್ ನೋಡ್ತಾರೆ, ಸುಮ್ಮನೆ ಬಿಟ್ಟು ಹೋಗ್ತಾರೆ. ಹೋರಾಟವನ್ನು ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ ಜನಗಳ ಮಧ್ಯದಲ್ಲಿಟ್ಟುಕೊಂಡು ನಾನು ಜನರಿಗೋಸ್ಕರ ಅಂತೇಳಿ ಬರೀ ವಿಡಿಯೋ ಮಾಡೋದಲ್ಲ, ರೀಲ್ಸ್ ಮಾಡೋದಲ್ಲ, ಇಲ್ಲಿ ಜನರಿಗೋಸ್ಕರ ಅಂತೇಳಿ ಕರೆಕ್ಟಾಗಿರ್ತಕ್ಕಂಥ ಒಂದು ಅವರು ಕೂಡ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಅಂತ ಹೇಳ್ತಾರೆ. ಕೆಲವರು ಇದು ಫೇಕು, ಅವರು ಲಾಯರೇ ಅಲ್ಲ ಅಂತ ಕೆಲವೊಂದು ವಾದ ಇದೆ. ಅದನ್ನು ಬಿಟ್ಟಾಕಿ ಒಟ್ಟಿನಲ್ಲಿ ಏನೇ ಇರಲಿ ಅವರು ಸಮಾಜಕ್ಕೆ ತೊಂದರೆ ಆಗದೇ ಇರುವ ಹಾಗೆ ಬದುಕಿದ್ರೆ ಸಾಕು. ಅವ್ರ ಮನೆಗಳನ್ನು ಬಹಳ ಅದ್ಭುತವಾಗಿರ್ತಕ್ಕಂಥ ಮನೆ ಇದೆ. ಅವರ ಒಂದು ಒಟ್ಟಿನಲ್ಲಿ ಅವರ ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿದೆ. ಏನೇ ಇರಲಿ, ಈ ರೀತಿ ಹಲ್ಲೆ ನಡೀತು, ಈ ರೀತಿಯ ಸಮಾಜಕ್ಕೆ ಅವರೇ ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಒಂದು ಸಾರಿ ಆ ವಿಡಿಯೋಗಳನ್ನು ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗ್ತಕ್ಕಂಥದ್ದು. ಅವರು ಯಾವುದೇ ರೀತಿಯ ಸಮಾಜಕ್ಕೆ ಗೌರವವನ್ನು ಕೊಡಲ್ಲ. ಎಲ್ಲರೂ ಇವ್ರು ಕ್ಯಾಮ್ರಾ ತೊಗೊಂಡು ಹೋದ್ರಪ್ಪ ಅಂದ್ರೆ ಸಾಮಾನ್ಯವಾಗಿ ಜನ ಎಲ್ಲರೂ ಕೂಡ ಹೆದರ್ತಾರೆ. ಇವನ ಜೊತೆ ಯಾಕಪ್ಪ ಈ ಕಾಂಟ್ರವರ್ಷನ್ ಅಂತೇಳಿ ಜನ ಕೂಡ ಸುಮ್ಮನೆ ಆಗ್ತಾರೆ. ಆಟೋದವ್ರ ಮೇಲೂ ಕೂಡ ಇವರು ಮಾಡ್ತಾರೆ. ಅಲ್ಲಿ ಒಂದು ಅಂಗಡಿ ಇರುತ್ತೆ, ಅಲ್ಲಿ ಆ ಸಿಗರೇಟನ್ನು ಸೇದಬೇಡ ಅಂತ ಹೇಳ್ತಾರೆ. ಸಿಗರೇಟನ್ನು ಸೇದಬೇಡ, ಒಂದೇ ಅಂಗಡಿ ಇಲ್ಲ, ಸುಮಾರು ಅಂಗಡಿಗಳಿವೆ. ಇಲ್ಲಿ ಎಲ್ಲವೂ ಕೂಡ ಒಂದೇ ಅಂಗಡಿಗೆ ಸೀಮಿತ ಆಗಿರಬಾರ್ದು. ಎಲ್ಲವೂ ಕೂಡ ಹೋರಾಟ ಮಾಡಬೇಕಾದ್ರೆ ಎಲ್ಲೆಲ್ಲಿ ಕೂಡ ಮೊದಲು ಆ ಸಿಗರೇಟನ್ನು ಬಂದ್ ಮಾಡಿಸೋ ರೀತಿಯಲ್ಲಿ ಹೋರಾಟ ಆಗಬೇಕು. ಅದು ಸಾಧ್ಯನೇ ಇಲ್ಲ. ಇಲ್ಲಿ ಸಿಗರೇಟ್ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಅದು ಬಂದೇ ಆಗಲ್ಲ. ಅದ್ರ ಬಗ್ಗೆ ಇವರು ಕೂಡ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ತಾವು ಹೋರಾಟವನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ ಯಾರಿಗೆ ತೊಂದರೆ ಆಗದೇ ಇರುವ ಹಾಗೆ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟುವ ಹಾಗೆ ಹೋರಾಟವನ್ನು ಮಾಡಬೇಕು. ಮೊನ್ನೆ ಅಣ್ಣಾಮಲೈಯವರು ಕೂಡ ಇದು ಮಾಡಿದ್ರೆ ಅವರಿಗೆ ಕೂಡ ಅಪಹಾಸ್ಯವಾಗಿ ವಿಡಿಯೋಗಳನ್ನು ಮಾಡಿದ್ರು. ಈ ರೀತಿ ಮಾಡಿದ್ರೆ ಏನಾಗ್ತದಪ್ಪ ಅಂದ್ರೆ ಇವ್ರ ಮರ್ಯಾದೆಯನ್ನು ಇವರೇ ಕಳ್ಕೊತಾರೆ. ಒಟ್ಟಿನಲ್ಲಿ ಈ ರೀತಿ ಏನೂ ಇಲ್ಲ, ಸುಮ್ಮ ಅವ್ರ ಮನೆ ಹತ್ರ ಒಂದು ಅಣ್ಣಮ್ಮ ಕೂಡಿಸ್ತಾರೆ, ಅದಕ್ಕೆ ಹಾದಿ ಬಂದಾಗಿದೆ ಇಲ್ಲ ಅಂತೇಳಿ ಪ್ರಶ್ನೆ ಮಾಡಿ ಕೆಲವು ಜನ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಅದ್ರ ಬಗ್ಗೆ ಅವರು ಕೂಡ ಆಮೇಲೆ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲೇನು ದೊಡ್ಡ ಇದು ಆಗಿಲ್ಲ, ಬಹಳ ಚಿಕ್ಕದಾಗಿರ್ತಕ್ಕಂಥ ಸೋಷಲ್ ಮೀಡ್ಯಾದಲ್ಲಿ ಅದೊಂದು ವಿಡಿಯೋ ಬಹಳ ವೈರಲ್ ಆಗಿರ್ತಕ್ಕಂಥದ್ದು. ಇಲ್ಲಿ ನೀವು ಇವ್ರು ಮಾಡಿದ ಸರಿಯಾ ಅಥವಾ ತಪ್ಪಾ ಅಂತೇಳಿ ನಾವು ನೋಡ್ತಾ ಹೋದಾಗ ಇವ್ರು ಮಾಡ್ತಾ ಇರೋದು ಕೂಡ ಸರಿ. ಇಲ್ಲಿ ನಾವು ಧಾರ್ಮಿಕವಾಗಿ ನೋಡ್ತಾ ಹೋದ್ರೆ ಅದು ಕೂಡ ಸರಿ ಆಗ್ತದೆ. ಹಾಗೆ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯವಾಗಿರ್ತದೆ. ನಿಮಗೆ ಏನು ಅನಿಸುತ್ತೆ ಅಂತಕ್ಕಂಥದ್ದನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಸುದ್ದಿಯಲ್ಲಿ ಮತ್ತೆ ಭೇಟಿಯಾಗೋಣ.